ನಮಸ್ಕಾರ. ನನ್ನ ಪರಿಚಯ ಎಲ್ರಿಗೂ ಇದ್ದೇ ಇದೆ. ನಾನು ಪ್ರಥಮಾ ಪ್ರಸಾದ್, ನಟಿ, ನೃತ್ಯ ಕಲಾವಿದೆ. ಇತ್ತೀಚೆಗಷ್ಟೇ ನಾನು ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ನಲ್ಲಿ ನನ್ನ ಅಕೌಂಟ್ನಲ್ಲಿ ನನ್ನ ತಾಯಿಯವರು ಮತ್ತು ನಾನು ಡಾನ್ಸ್ ಮಾಡ್ತಾ ಇರುವಂತಹ ಒಂದು ವಿಡಿಯೋ ಹಾಕಿದ್ದೆ. ಇದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಜನ್ಮದಿನದ ಸಂಭ್ರಮದಂದು. ನನ್ನ ತಾಯಿಯವರು ಕೂಡ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜೊತೆ ಅನೇಕ ಸಿನಿಮಾಗಳಲ್ಲಿ ನಟಿಸಿರುವಂತಹ ಕಾರಣ ನಾನೊಂದು ಟ್ರಿಬ್ಯೂಟ್ ಆಗಿ ಈ ವಿಡಿಯೋನ ಹಾಕಿದ್ದೆ. ಅಫ್ಕೋರ್ಸ್ ಸೋಷಿಯಲ್ ಮೀಡಿಯಾ ಎಲ್ರಿಗೂ, ಸುಮಾರು ಜನರಿಗೆ ಒಂಥರ ಡಸ್ಟ್ಬಿನ್ ತರ ಆಗ್ಬಿಟ್ಟಿದೆ. ಸೊ ನಾನು ಕಮೆಂಟ್ಸ್ ಬಗ್ಗೆ ಹೆಚ್ಚಾಗಿ ಮಾತಾಡಕ್ ಹೋಗೋದಿಲ್ಲ. ಯಾಕಂದ್ರೆ ಜನರ ಮನಸ್ಸಲ್ಲಿ ಎಂಥ ಕೆಟ್ಟ ಕೆಟ್ಟ ಭಾವನೆಗಳಿರುತ್ತೆ, ಕೆಟ್ಟ, ಏನು ಹೇಳೋದು, ಹೇಟ್ರೆಡ್ ತುಂಬಿರುತ್ತೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಅದು ಕಮೆಂಟ್ಸ್ ಮೂಲಕ ಬರುತ್ತೆ. ಅದು ಒಂದು ವಿಷಯ ಆದ್ರೆ, ಇನ್ನೊಂದು ವಿಷಯ, ನನ್ನ ವಿಡಿಯೋಗಳನ್ನ ತಗೊಂಡು ಅದಕ್ಕೆ ಬೇರೆ ಯಾವುದೋ ಕಾಮಿಕಲ್ ಆಗಿರುವಂತಹ ಹಾಡುಗಳನ್ನು ಅಥವಾ ಅಸಹ್ಯ ಬರುವಂತಹ ಹಾಡುಗಳನ್ನು ಹಾಕಿ ಅದನ್ನ ಆಲ್ಟರ್ ಮಾಡಿ ವಿತೌಟ್ my consent ಅದನ್ನ ಕೆಲವು ಯೂಟ್ಯೂಬರ್ಗಳು ಪೋಸ್ಟ್ ಮಾಡಿ, ವಿನಯ್ ಪ್ರಸಾದ್ ಹಾಗೂ ಪ್ರಥಮಾ ಪ್ರಸಾದ್ ಡಾನ್ಸ್ ಅಂತೆಲ್ಲ ಹಾಕೊಂಡು ಅದನ್ನ ತುಂಬಾ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಡಿಯರ್ ಯೂಟ್ಯೂಬರ್ಸ್ ಕೆಲವರು, ನಿಮಗೆ ನಿಮ್ಮದೇ ಆದ ಕಂಟೆಂಟ್ ಮಾಡುವಂತಹ ತಾಕತ್ತಿಲ್ವಾ ಅಥವಾ ಬುದ್ಧಿ ಉಪಯೋಗ ಮಾಡ್ಲಿಕ್ಕೆ ಬರಲ್ವಾ? ಇನ್ನೊಬ್ಬರ ವಿಡಿಯೋನ ತಗೊಂಡು ಅವಹೇಳನಕಾರಿಯಾಗಿ ಈ ತರ ಪೋಸ್ಟ್ ಮಾಡುವಂತಹ ಅವಶ್ಯಕತೆ ನಿಜವಾಗ್ಲೂ ನಿಮಗಿದೆಯಾ? ನಾಚಿಕೆ ಆಗಲ್ವಾ ಒಬ್ರು ಹಿರಿಯ ನಟಿ ಬಗ್ಗೆ ಈ ತರ ಡಿರಾಗೇಟರಿ ಆಗಿ ಮಾಡುವಂಥದ್ದು? ನಾನು ಈ ತರ ಪ್ರತಿಯೊಂದು ಪೇಜ್ ಅನ್ನು ಖಂಡಿತವಾಗ್ಲೂ ರಿಪೋರ್ಟ್ ಮಾಡ್ತೀನಿ, and I have decided that I will take this straight to cyber crime. ಸಹಿಸಿ ಸಹಿಸಿ ನನಗೂ ಸಾಕಾಗಿದೆ. ಏನೋ ಎಂಟರ್ಟೈನ್ಮೆಂಟ್ಗೋಸ್ಕರ ಅಂತ ಇದನ್ನ ಮಾಡ್ತಾ ಇರ್ಬೇಕಾದ್ರೆ, ಅಫ್ಕೋರ್ಸ್ ನನಗೆ ಇನ್ಸ್ಟಾಗ್ರಾಮ್ ವ್ಯೂವರ್ಶಿಪ್ ಕೂಡ ಒಂಚೂರು ಹೆಚ್ಚಲಿ ಅನ್ನುವಂಥದ್ದು ಸದುಪಯೋಗ ಮಾಡ್ಕೊಳಕ್ಕಂತಾನೆ ಈ ತರ ಮಾಡಿದ್ರೆ, ನೀವ್ ಅದನ್ನ ದುರುಪಯೋಗ ಮಾಡ್ಕೋತಾ ಇದ್ದೀರಾ, and this is not acceptable. ಇದು ಎಲ್ಲಾರ್ಗೂ ಅಂತ ಹೇಳ್ತಾ ಇಲ್ಲ ನಾನು. ತುಂಬಾ ಜನ ಯೂಟ್ಯೂಬರ್ಗಳನ್ನ, ನಿಜವಾಗ್ಲೂ ಕಷ್ಟಪಟ್ಟು ಕಂಟೆಂಟ್ ಮಾಡ್ತಾ ಇರೋರ್ನ ತುಂಬಾ ತುಂಬಾ ಅಪ್ರಿಶಿಯೇಟ್ ಮಾಡ್ತೀನಿ, ಅವರ ಎಫರ್ಟ್ಸ್ ಅನ್ನ. ನಾನು ಕೂಡ ಫುಡ್ ಬ್ಲಾಗರೇ. ಹಾಗಂತ ಹೇಳಿ ಯಾರ್ಯಾರ್ದೋ ಕಂಟೆಂಟ್ ಕದ್ದು ಅದನ್ನ ನಂದು ಅಂತ ಹೇಳ್ಕೊಂಡು ಅದನ್ನ ಚೀಪ್ ಆಗಿ, ಕೆಟ್ಟದಾಗಿ ಇನ್ನೊಬ್ರಿಗೆ ಧಕ್ಕೆ ತರುವಂತ ಕೆಲಸನ ನಾನು ಮಾಡ್ತಾ ಇಲ್ಲ. ಇನ್ನೊಬ್ರಿಗೆ ಮಾನಹಾನಿ ಮಾಡ್ತಾ ಇರುವಂತ ಕೆಲಸನ ನಾನು ಮಾಡ್ತಾ ಇಲ್ಲ. ಹಾಗಾಗಿ this is an open warning. ಯಾರೇ ಏನೇ ನನ್ನ ವಿಡಿಯೋಗಳನ್ನ ನನ್ನ ಕನ್ಸೆಂಟ್ ಇಲ್ಲದೆ ನೀವು ಹಾಕ್ತೀರಾ ಅಂತಂದ್ರೆ ಈ ತರ ಅವಹೇಳನಕಾರಿಯಾಗಿ, ನಾನು ಖಂಡಿತವಾಗ್ಲೂ ಸೈಬರ್ ಕ್ರೈಮ್ಗೆ ರಿಪೋರ್ಟ್ ಮಾಡ್ತೀನಿ. This is a serious issue. Many other celebrities are also going through this harassment, and of course fan pages ಅಂತೂ ಖಂಡಿತವಾಗ್ಲೂ ನಮ್ಮ ಕರಿಯರ್ಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಹಾಕ್ತಾರೆ, ಒಂದೊಂದನ್ನು ಎಡಿಟ್ ಮಾಡಿ. They take the time and effort to do it. ಅಂಥದ್ರಲ್ಲಿ ಒಂದು ಹಿರಿಯ ನಟಿ ಮತ್ತಿನ್ನೊಬ್ಳು ಅವರ ಮಗಳು, ಪ್ರಚಲಿತದಲ್ಲಿರುವಂತಹ ನಟಿ ಏನೋ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಅದನ್ನ ಕದ್ದು ಈ ತರ ಕೆಟ್ಟ ಕೆಟ್ಟದಾಗಿ ಮಾಡಿ ಜನರು ಅದಕ್ಕೆ ಉಗಿದು ಉಪ್ಪಿನಕಾಯಿ ಹಾಕೋದನ್ನ ನೀವು ನೋಡಿ ಅದರ ಆನಂದ ತಗೊಳ್ಳುವಂತಹ ಸೇಡಿಸ್ಟ್ ಬುದ್ಧಿ ಇದೆ ಅಲ್ಲ, this is not right at all.
ತಾಕತ್ತಿದ್ರೆ create your own stuff and become famous. Okay, thank you.